ಹೊಳೆನರಸೀಪುರ ಪಟ್ಟಣದ ಶಿಕ್ಷಕರ ಭವನದಲ್ಲಿ ತಾಲೂಕು ಆಡಳಿತ, ತಾಲೂಕು ಪಂಚಾಯತ್ ಹಾಗೂ ಶಾಲಾ ಶಿಕ್ಷಣ ಇಲಾಖೆ ವತಿಯಿಂದ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ 137ನೇ ಜನ್ಮದಿನಾಚರಣೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಶಿಕ್ಷಣ ಕ್ಷೇತ್ರಕ್ಕೆ ಹಿಂದಿನ ಸರ್ಕಾರ ಅಗತ್ಯ ಸೌಲಭ್ಯ ಕಲ್ಪಿಸುವಲ್ಲಿ ವಿಫಲವಾಗಿದೆ ಮತ್ತು ಶಿಕ್ಷಣಕ್ಕೆ ಒತ್ತು ನೀಡುವುದನ್ನು ಬಿಟ್ಟು ಬಡ ಮಕ್ಕಳ ಶಾಲಾ ಕಟ್ಟಡ ನಿರ್ಮಾಣದಲ್ಲೂ ಇವರುಗಳು ಕಮಿಷನ್ ಹೊಡೆಯುತ್ತಾರಲ್ಲ, ಇನ್ನು 2 ವರ್ಷವಷ್ಟೇ ಸುಮ್ಮನಿರಿ, ಅಗತ್ಯ ಬದಲಾವಣೆಗಳನ್ನು ನಾ ಮಾಡಿ ತೋರಿಸುವೆ ಎಂದು ಶಾಸಕ ಎಚ್.ಡಿ. ರೇವಣ್ಣ ಆತ್ಮವಿಶ್ವಾಸದಿಂದ ನುಡಿದರು. ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಪ್ರಾಥಮಿಕ ಶಿಕ್ಷಣಕ್ಕೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಹೆಚ್ಚಿನ ಒತ್ತು ನೀಡುವ ಜೊತೆಗೆ ಪೂರ್ವಿಕರು ಸ್ಥಾಪಿಸಿದ ಶಾಲೆಗಳನ್ನು ಉಳಿಸುವ ನಿಟ್ಟಿನಲ್ಲಿ ಸರ್ಕಾರಿ ಶಾಲೆಗಳಿಗೆ ಅಗತ್ಯ ಸೌಲಭ್ಯಗಳನ್ನು ನೀಡಬೇಕು. ಪ್ರತಿ ಹೋಬಳಿಯಲ್ಲಿ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಸ್ಥಾಪಿಸುವ ಮೂಲಕ ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣ ನೀಡಲು ಅಗತ್ಯ ಸೌಲಭ್ಯ ನೀಡಬೇಕೆಂದು ಒತ್ತಾಯಿಸಿದರು. ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರು ನೀಡುವ ಶಿಕ್ಷಣದಿಂದ ಬಡವರ ಮಕ್ಕಳು ಶೇಕಡ 95ಕ್ಕೂ ಹೆಚ್ಚು ಅಂಕ ಪಡೆಯಲು ಸಾಧ್ಯವಾಗಿದೆ. ಇಂತಹ ಸಂದರ್ಭದಲ್ಲಿ ಇನ್ನೂ ಹೆಚ್ಚಿನ ಸೌಲಭ್ಯ ಕಲ್ಪಿಸಿಕೊಟ್ಟರೆ ಶೇಕಡ 100ರಷ್ಟು ಅಂಕ ಜೊತೆಗೆ ಫಲಿತಾಂಶ ಪಡೆಯಲು ಸಾಧ್ಯವಾಗುತ್ತದೆ ಎಂದು ಶಿಕ್ಷಕರ ಕಾರ್ಯವನ್ನು ಶ್ಲಾಘಿಸಿದರು. ಶಾಸಕ ಎ. ಮಂಜು ಮಾತನಾಡಿ, ಇಂದಿನ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಬಹಳ ಸಂತೋಷಪಟ್ಟಿದ್ದೇನೆ. ನೀವು ಶಿಕ್ಷಕರು ನೀಡಿದ ಶಿಕ್ಷಣ, ನೀಡಿದ ಮಾರ್ಗದರ್ಶನದಿಂದ ಶಾಸಕನಾಗಲು ಸಾಧ್ಯವಾಗಿದೆ. ಅದೇ ರೀತಿ ಪ್ರತಿಯೊಬ್ಬ ವ್ಯಕ್ತಿಯ ಶ್ರೇಯಸ್ಸಿನ ಹಿಂದೆ ನಿಮ್ಮಗಳ ಪರಿಶ್ರಮ, ನೀಡಿದ ಮಾರ್ಗದರ್ಶನ ಮತ್ತು ಎಚ್ಚರಿಕೆಯ ನುಡಿಗಳಿಂದ ಮಾತ್ರ ಸಾಧ್ಯವಾಗಿದೆ ಎಂದು ತಿಳಿಸಲು ಹರ್ಷಿಸುತ್ತೇನೆ ಎಂದು ಕೈ ಮುಗಿದು ನಮಸ್ಕರಿಸಿದರು. ಹಾಸನ ಎವಿಕೆ ಕಾಲೇಜಿನ ಪ್ರಾಂಶುಪಾಲರು ಹಾಗೂ ಸಾಹಿತಿಗಳಾದ ಡಾಕ್ಟರ್ ಸಿ.ಚ. ಯತೀಶ್ವರ್ ಪ್ರಧಾನ ಭಾಷಣ ಮಾಡಿದರು. ಮೃತಪಟ್ಟ ಶಿಕ್ಷಕರು ಹಾಗೂ ಮೊಸಳೆ ಹೊಸಳ್ಳಿಯಲ್ಲಿ ಗಣಪತಿ ವಿಸರ್ಜನಾ ಮಹೋತ್ಸವ ಸಂಭ್ರಮಾಚರಣೆಯಲ್ಲಿ ಘಟಿಸಿದ ದುರ್ಘಟನೆಯಲ್ಲಿ ಮೃತಪಟ್ಟವರ ಗೌರವಾರ್ಥ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಸೇವೆಯಲ್ಲಿದ್ದಾಗ ನಿಧನರಾದ ಶಿಕ್ಷಕರ ಕುಟುಂಬದವರಿಗೆ ಸಾಂತ್ವನ ಹಾಗೂ ಗೌರವ ಸಮರ್ಪಣೆ ಜೊತೆಗೆ ನಿವೃತ್ತ ಶಿಕ್ಷಕರು, ಉಪನ್ಯಾಸಕರು, ಹೆಚ್ಚು ಅಂಕ ಪಡೆದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು, ಜಿಲ್ಲಾ ಮಟ್ಟದಲ್ಲಿ ಉತ್ತಮ ಶಿಕ್ಷಣ ಪ್ರಶಸ್ತಿ ಪಡೆದ ಶಿಕ್ಷಕರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಪಟ್ಟಣದ ಬ್ಯಾಂಕ್ ಆಫ್ ಬರೋಡಾ ಶಾಖೆಯವರು ಬಿಇಒ ಸೋಮಲಿಂಗೇಗೌಡರ ಮಾರ್ಗದರ್ಶನದಲ್ಲಿ 8 ಉತ್ತಮ ಶಿಕ್ಷಕರನ್ನು ಗುರುತಿಸಿ ಶಾಸಕರಿಂದ ಸನ್ಮಾನಿಸಲಾಯಿತು. ಶಿಕ್ಷಕಿ ಪುಷ್ಪಲತಾ ತಂಡದಿಂದ ಪ್ರಾರ್ಥಿಸಿದರು. ಉಮೇಶ್ ತಂಡದಿಂದ ನಾಡಗೀತೆ ಹಾಗೂ ರೈತಗೀತೆ ಹಾಡಿದರು. ಬಿಇಒ ಸೋಮಲಿಂಗೇಗೌಡ ಸ್ವಾಗತಿಸಿದರು ಹಾಗೂ ಶಿವಕುಮಾರಾಚಾರ್ ನಿರೂಪಿಸಿದರು. ಪುರಸಭಾಧ್ಯಕ್ಷ H K. Prasanna, Bank of Baroda ಶಾಖೆಯ ಚೈತ್ರ, ತಾಲೂಕು ನೌಕರರ ಸಂಘದ ಅಧ್ಯಕ್ಷ ಪೃಥ್ವಿರಾಜ್, ಕ್ಷೇತ್ರ ಸಮನ್ವಯಾಧಿಕಾರಿ ಪ್ರಭಾರ ಕಾಳೇಗೌಡ, ತಾಲೂಕು ಶಿಕ್ಷಕರ ಸಂಘದ ಅಧ್ಯಕ್ಷ ಮಾಲಿಂಗ, ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಬಿ. ಮುನಿರಾಜು, ಪ್ರಾಂಶುಪಾಲರಾದ ಕುಮಾರಸ್ವಾಮಿ ಹಾಗೂ ದೇವರಾಜ್, ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ ರಾಮಚಂದ್ರಪ್ಪ, ಹಿರಿಯ ಶಿಕ್ಷಕರಾದ Somannaiah, MT Rangaswamy, Ganesh, Kantharaju, HH, SLM Khadri, Sujatha Ali, Shekhar, Janardhan ಹಾಗೂ ಇತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಇವತ್ತು 1900 ಸ್ವಾತಂತ್ರ್ಯ ಬಂದು ಸುಮಾರು 77 ವರ್ಷ ಆಯಿತು. 77 ವರ್ಷ ಆದರೂ ಶಿಕ್ಷಣ ಇಲಾಖೆ ಇನ್ನೂ ನಡೀತಾ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಸರ್ಕಾರದ ಪ್ರಾಥಮಿಕ ಶಾಲೆಗಳು ಮುಚ್ಚೋ ಪರಿಸ್ಥಿತಿ ಬರ್ತಾ ಇದೆ. ಯಾರೋ ಪುಣ್ಯಾತ್ಮರು ಹಿಂದೆ ಪ್ರತಿ ಮನೆಗೆ ಹೋಗಿ ಯಾರ್ಯಾರೋ ರಾಜಕಾರಣಿಗಳ ಹತ್ರ ಒಂದು ನಮ್ಮೂರ ಶಾಲೆ ಆಗಬೇಕು, ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸ್ಬೇಕು ಅಂತ ಯಾರು ಹಿರಿಯರು ಇವತ್ತಿಲ್ಲ ನಮ್ಮ ಕಣ್ಮುಂದೆ. ಅವ್ರು ಹೋಗಿ ಏನು ಉಳಿಸಿದ್ರೋ ಆ ಶಾಲೆಗಳೆಲ್ಲ ಇವತ್ತು ನಾಶ ಆಗುವಂಥ ಪರಿಸ್ಥಿತಿ ಬಂದಿದೆ. ಇದನ್ನ ಸರ್ಕಾರ ಎಚ್ಚೆತ್ಕೋಬೇಕು. ಕೂಡಲೇ ಸರ್ಕಾರ ಪ್ರಾಥಮಿಕ ಹಂತದ ಶಿಕ್ಷಣಕ್ಕೆ ಒತ್ತು ಕೊಡಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೀನಿ. ಏನು ಪ್ರಾಥಮಿಕ ಶಿಕ್ಷಣ ಇದೆ ಇವತ್ತಿದೆ ಖಾಸಗಿ ಶಿಕ್ಷಣ ಇವತ್ತು ಏನಾಗಿದೆ ಅಂದರೆ, ಯಾರು ನಮ್ಮ ಬಂಧುಗಳಿಗೆ ಯಾರಿಗೂ ಖಾಸಗಿ ಶಿಕ್ಷಣದಲ್ಲಿ ಸಿಗ್ತಾ ಇಲ್ಲ. ಇವತ್ತು ಶಿಕ್ಷಣ ಇಲಾಖೆ ಇವತ್ತು ಸಂಬಳಿಗೆಯವರು ಇಲ್ಲೇ ಕೂತಿದ್ದಾರೆ ಪಾಪ, ಅವರು ಆದಷ್ಟು ಮಾಡಿದರು. ಇವತ್ತು ಹೊಳೆನರಸೀಪುರ ತಾಲೂಕಿನಲ್ಲಿ ಹಿಂದೆ 100ಕ್ಕೆ 100% ರಿಸಲ್ಟ್ ಬಂದಿತ್ತು. SLC ಇರ್ಬೋದು, PUC ಇರ್ಬೋದು, ರಾಮನಗರ ಇರ್ಬೋದು. ಇವತ್ತು ಹಾಸನ ಜಿಲ್ಲೆ 7ನೇ ಸ್ಥಾನಕ್ಕೆ ಬಂದಿರಬೇಕು, 3ನೇ ಸ್ಥಾನದಲ್ಲಿದೆ. ಏಕೆಂದರೆ ನಾನೇ ಶಿಕ್ಷಣ ಮಂತ್ರಿ ಆಗಿರಲಿಲ್ಲ. ಶಿಕ್ಷಣ ಮಂತ್ರಿ ಆಗಿರುವವರು ಈ ಜಿಲ್ಲೆಗೆ, ಈ ರಾಜ್ಯದಲ್ಲಿ ಶಿಕ್ಷಣಕ್ಕೆ ಕುಮಾರಸ್ವಾಮಿ ಅವರದ್ದೇ ಒಂದು ಕೊಡುಗೆ ಇದೆ. ಕುಮಾರಸ್ವಾಮಿಯವರ ಶಿಕ್ಷಣ ಇಲಾಖೆಗೆ ಅವರದೇ ಒಂದು ಕೊಡುಗೆ ಇದೆ. ಅವತ್ತು ನಾನು ಕುಮಾರಸ್ವಾಮಿ ಮುಖ್ಯಮಂತ್ರಿ ಇದ್ದಾಗ 100ಕ್ಕೆ 12 ಜನ BA, BSc, BCom ಹೋಗ್ತಾ ಇದ್ರು. ಅವತ್ತು ಸುಮಾರು 48 ತಾಲೂಕು ಕೇಂದ್ರ, ಸುಮಾರು 50 ತಾಲೂಕು ಕೇಂದ್ರಗಳಲ್ಲಿ first grade college, PU college ಇರಲಿಲ್ಲ. ಆದರೆ ದೇವೇಗೌಡರು ಈ ತಾಲೂಕಲ್ಲಿ 3 kilometre PU college, high school ಮಾಡಿದರು ದೇವೇಗೌಡರು ಅವರಿದ್ದಂಗೆ. ಇವತ್ತು ಅವರು ಫಸ್ಟ್ ಗ್ರೇಡ್ ಕಾಲೇಜ್, ಅವತ್ತು ಜನ ಇತ್ತು, ಫಸ್ಟ್ ಗ್ರೇಡ್ ಕಾಲೇಜ್ ಮಾಡಿದ್ರು. ಇವತ್ತು ನಮ್ಮ ಜಿಲ್ಲೆಯಲ್ಲಿ 7 ಫಸ್ಟ್ ಗ್ರೇಡ್ ಕಾಲೇಜ್ ಇದೆ, ಒಂದು ಮಹಿಳಾ ಕಾಲೇಜ್ ಇದೆ, 3 ಪಾಲಿಟೆಕ್ನಿಕ್ ಕಾಲೇಜ್ ಇದೆ, ಒಂದು ಪಾಲಿಟೆಕ್ನಿಕ್ ಮಹಿಳಾ ಕಾಲೇಜ್ ಇದೆ, ಮತ್ತೆ ಇಂಜಿನಿಯರಿಂಗ್ ಕಾಲೇಜ್ ಇದೆ. ಅವತ್ತು ಇಂಜಿನಿಯರಿಂಗ್ ಕಾಲೇಜ್ ಹುಡುಗರೇ ಇವತ್ತು ತೀರೋಗಿದ್ದಾರೆ ಪಾಪ. ಎರಡನೇ ನೋಡಕ್ಕಾಗಲ್ಲ ಖಂಡಿತ, ನನಗೆ ಅದು ನೋಡಕ್ಕಾಗಲ್ಲ. ಬೆಳಿಗ್ಗೆ ಆಚಾರ ಹುಡುಗ PUC science ಓದ್ತಾ ಇರುವಂತ ಹುಡುಗ ನೋಡಿದ್ರೆ ಖಂಡಿತ ನನಗೆ ಇವತ್ತು ಖಂಡಿತ ಬದುಕಿದರೆ ಹುಡುಗ ಅನ್ನೋದಿದೆ. ಇವತ್ತು ಕೆಲವು ವೈಫಲ್ಯಗಳಿಂದ ಇವತ್ತು ಅದು ಅಪಘಾತ ಆಗಿದೆ. ಅದನ್ನೊಂದು ಹೇಳ್ಬೇಕಾದ್ರೆ ಇವತ್ತು ಅಲ್ಲಿ 4 ಲೈನ್ ಏನಾದ್ರು ಮಾಡದೇ ಹೋಗಿದ್ರೆ 100 ಜನ ಇವತ್ತು ಇರೋದ್ರಲ್ಲಿ ನಾವು ಹೊಳೆನರಸೀಪುರ 4 ಲೈನ್ ರಸ್ತೆ ಮಾಡದೆ ಹೋಗಿದ್ರೆ ಇವತ್ತು 100 ಜನ ಮೇಲೆ ತೀರೋಗಿರೋರು. ಆ ಡ್ರೈವರು ಆ ಬರ್ತಾರ ಯೋಗ ನೋಡಿದ್ರೆ, ವೇಗ ನೋಡಿದ್ರೆ ಅದನ್ನ ಯಾರು ಖಂಡಿತ ನೋಡೋಕ್ಕಾಗಲ್ಲ. ಹೊಡೆದು ಜನದ ಮೇಲೆ ತಗೊಂಡೋಗಿ ಕುಡಿದು ಹೊಡೆದಿರೋಂಥದ್ದು ಘಟನೆ ಆಗಬಾರ್ದಾಯಿತು. ಆ ಕುಟುಂಬಕ್ಕೆ ಈ ಸಂದರ್ಭದಲ್ಲಿ ನಾನು ನೊಂದು ಹೇಳ್ತಾ ಇದ್ದೀನಿ, ಅದನ್ನು ತಡೆಯೋ ಶಕ್ತಿ ಕೊಡು. ಯಾಕೆಂದ್ರೆ ಯಲಹಂಕಳ್ಳಿ ಕೊಪ್ಪಳ ಇರ್ಬೋದು, KB Koppal ಹುಡುಗ ಇನ್ನೂ ಪಾಪ ನೋಡಿದ 17 ವರ್ಷ ಹೆಚ್ಚಿಲ್ಲ, ಅದು ನೋಡೋಕ್ಕಾಗಲ್ಲ ಖಂಡಿತ. ಇವತ್ತು ಅಂಥ ಪರಿಸ್ಥಿತಿನ ನಾವು ಇವತ್ತು ಈ ಸಭೆ ಮಾಡ್ತಾ ಇದ್ದೀವಿ. ನಾನು ಹೇಳೋದು ಇಷ್ಟೇ, ಸರ್ಕಾರಕ್ಕೆ ಸ್ವಾಮಿ ಯಾವ್ದ್ರಲ್ಲಾರು ದುಡ್ಡು ಹೊಡೀರಿ, ಶಿಕ್ಷಣ ಇಲಾಖೆಯಲ್ಲೂ ದುಡ್ಡು ಹೊಡೆಯಕ್ಕೆ ಹೋಗ್ತೀರಲ್ರಿ. ನಾ ಮಾನ ಮರ್ಯಾದೆ ಇದ್ರೆ ನಿಮಗೆ ಆ ಶಿಕ್ಷಣದ ಇಲಾಖೆ ದುಡ್ಡು ಹೊಡೆಯಕ್ಕೆ ಹೋಗಬೇಡಿ. ನಾನು ಹೇಳಿದ್ದೀನಿ, PWD ಕೊಡೋಕೆ ಏನು ರೋಗ ನಿಮಗೆ? ಹೌಸಿಂಗ್ ಬೋರ್ಡಿಗೆ ಕೊಟ್ಟು 12% ವಸೂಲು ಮಾಡ್ತಾರಲ್ಲ, ನ್ಯಾಯವೇನಿದು? ನಮ್ಮ ಮುರಾರ್ಜಿ ಶಾಲೆಗೆ ನಮ್ಮ ಸಾಬು, ನಮ್ಮ ಎಂತನಪ್ಪ ಸಾಹೇಬ್ ಹೆಸರು ಸಾದಿಕ್ ಅರ್ಜಿ ಹಾಕಿ 12% ಕೊಡಿ ಅಂತ ಅವ್ನು ಬಿಟ್ಟು ಬಂದ. 12% ಅಂದ್ರೆ 8 ಕೋಟಿಗೆ ಎಷ್ಟಾಯ್ತು? 10, ಅದು 8 ಕೋಟಿನೋ 6 ಕೋಟಿನೋ 80 ಲಕ್ಷ ಎಷ್ಟು ಕೇಳಿದ್ರು ಅವ್ನು ಬೇಡ ಅಂತ ಬಿಟ್ಟು ಬಂದ. ನಾನು ಹೇಳೋದು, ನಾವು ಕೈ ಕಾಲು ಕಟ್ಟಿ ಶಿಕ್ಷಣ ಇಲಾಖೆ ದುಡಿತಂತೆ, ಅದರಲ್ಲೂ ದುಡ್ಡು ಹೊಡೆಯಕ್ಕೆ ಹೋಗೋ ಕಾರ್ಯಕ್ರಮ. ಆಮೇಲೆ ಇಂಜಿನಿಯರ್ ತಗೊಳ್ಳೋದು, ಇವ್ರು ತಗೊಳ್ಳೋದು ಬೇರೆ, ಇನ್ನು ಕೆಲಸ ಕೊಡೋಕ್ಕೆ 12% ಕೊಡ್ತಾರೆ, ಏನ್ ಮಾಡ್ಬೇಕ್ರಿ ಈಗ? ಈ ಪರಿಸ್ಥಿತಿ ಇದೆ. ನಾನು ಹೇಳೋದು, ಶಿಕ್ಷಣ ಇಲಾಖೆಯಲ್ಲಿ ಕುಮಾರಸ್ವಾಮಿ ಇನ್ನೊಂದು ವರ್ಷ ಇದ್ರೆ ಅದು ಕತೆ ಬೇರೆ ಮಾಡಬೇಕು ಅನ್ನೋದು. 5,000 KPS ಶಾಲೆ ಮಾಡಬೇಕು ಅನ್ನೋದು. ಇವತ್ತು ಈ ರಾಜ್ಯದಲ್ಲಿ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ 7 KPC ಶಾಲೆ ಇದ್ರೆ ಅದು ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಅಂತ ಹೇಳ್ಬೇಕಾದ್ರೆ ಮುರಾರ್ಜಿ ಶಾಲೆ ಇರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಇರ್ಬೋದು, ಆದರ್ಶ ಶಾಲೆ ಇವತ್ತು ಹೆಂಗ್ ನಡೀತಾ ಇದೆ. ಇವತ್ತು ಆದರ್ಶ ಶಾಲೆ ನೋಡ್ಬೇಕು. ಶಿಕ್ಷಕರಿಗೆ ಸರಿಯಾಗಿ ಒತ್ತು ಕೊಟ್ಟು ಅವ್ರಿಗೆ ಕೊಟ್ಟರೆ ಏನ್ ಬೇಕಾದ್ರೂ ಪಾಠ ಮಾಡ್ತಾರೆ. ಶಿಕ್ಷಕರು ನಾವು ದೂರಕ್ಕಾಗಲ್ಲ, ಶಿಕ್ಷಕರಿಗೆ ಒತ್ತು ಕೊಡ್ಬೇಕು. ಖಾಲಿ ಇಂಜಿನಿಯರ್ ಶಿಕ್ಷಕರು.